ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಒಂದು ಸಣ್ಣ ಒಂದು ಟಿಪ್ಸ್ ತೋರಿಸುವ ಅಂತ ಇದ್ದೇನೆ. ಹಲಸಿನ ಹಣ್ಣಿದು ಬೀಜವನ್ನು ಶೇಖರಣೆ ಮಾಡುವಂಥ ಒಂದು ವಿಧಾನ, ಅದನ್ನು ಹೇಗೆ ಹಳ್ಳಿ ಶೈಲಿಯಲ್ಲಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬೋದು, ಒಂದು ಐದೇ ನಿಮಿಷದಲ್ಲಿ ಮಾಡುವಂಥ ಒಂದು ಕೆಲಸ ಅಷ್ಟೇ. ಸಣ್ಣ ವಿಡಿಯೋ, ಫುಲ್ ವಿಡಿಯೋವನ್ನು ನೋಡಿ.
ಇವತ್ತು ನಾನು ಹಲಸಿನ ಹಣ್ಣಿದು ಬೀಜದ ಬೀಜವನ್ನು ಶೇಖರಣೆ ಮಾಡುವಂಥ ಒಂದು ವಿಧಾನವನ್ನು ತೋರಿಸ್ಕೊಡ್ತಿದ್ದೇನೆ. ಒಂದು ಸಣ್ಣ ಟಿಪ್ಸ್ ಅಂತಲೇ ಹೇಳ್ಬೋದು, ತುಂಬ ಉಪಯೋಗಕಾರಿಯಾಗಿರ್ತದೆ. ಮತ್ತು ಇದು ಹಲಸಿನಕಾಯಿ ತಿಂದು ಬೀಜವನ್ನು ಎಲ್ಲರೂ ಬಿಸಾಡಿ ಬಿಡ್ತಾರೆ. ಆದರೆ ಈ ಥರ ಮಾಡೋದ್ರಿಂದ ನಿಮಗೆ ತಿಂಗಳ ಗಟ್ಟಲೆ ಇಟ್ಟುಕೊಳ್ಬೋದು. ನಾವು ಹಾಗೆ ಇಟ್ಟರೆ ಒಂದು ವಾರದೊಳಗೆ ಐದು ಒಂದು ಐದಾರು ದಿವಸದಲ್ಲಿ ಹಾಳಾಗಿ ಹೋಗ್ತದೆ. ಹೀಗೆ ಇಡೋದ್ರಿಂದ ನಿಮಗೆ ಶೇಖರಣೆ ಮಾಡಿಕೊಳ್ಬೋದು. ತುಂಬ ಹಲಸಿನಕಾಯಿ ಬೀಜ ಎಲ್ಲ ಇದ್ದರೆ ಮಾಡಿಕೊಳ್ಬೋದು. ಇಲ್ಲ ನೀವು ನಿಮಗೆ ಇಷ್ಟು ಒಂದಿಷ್ಟು ಉಂಟು ನನಗೆ, ಹಾಗೆ ನಾನು ಹೀಗೆ ಮಾಡಿಕೊಳ್ತಿದ್ದೇನೆ ನೋಡಿ. ಈ ಥರ ಒಂದು ಈ ಥರ ಮಾಡಿಕೊಳ್ಳಿ ನೋಡಿ. ಏನು ಇದಕ್ಕೆ ಬೇಕು ಅಂತಿಲ್ಲ, ಹಲಸಿನಕಾಯಿ ಮತ್ತು ಮನೆಯಲ್ಲಿರುವ ಅಂಗಳದಲ್ಲಿರುವಂಥ ಸ್ವಲ್ಪ ಮಣ್ಣು ಅಷ್ಟೇ ಬೇಕಿರೋದು. ಹಳೆ ಕಾಲದಲ್ಲಿ ಅಜ್ಜಿ ಮಾಡುವಂಥ ಒಂದು ವಿಧಾನವನ್ನು ನಾನು ತೋರಿಸ್ಕೊಳ್ಳೋದು. ಇದನ್ನು ಟ್ರೈ ಮಾಡಿ, ಆದಷ್ಟು ನೀವು ಶೇರು ಮಾಡಿ. ಮತ್ತು ಈಗ ನಾನು ಇದನ್ನು ಒಂದು ನೀರು ಬೀಳದ ಜಾಗದಲ್ಲಿ ಹಾಕಿಕೊಳ್ಬೇಕು. ನೀವು ನೀರಾದ ಜಾಗದಲ್ಲಿ ಹಾಕಿಕೊಳ್ಳಿ. ಹೀಗೆ ಈಗಲೇ ನಾನು ಹಲಸಿನಕಾಯಿ ತೆಗೆದು ಅದರ ಬೀಜವನ್ನು ಹಾಕಿಕೊಳ್ಳೋದು, ಹೀಗೆ ಶೇಖರಣೆ ಮಾಡಲಿಕ್ಕೆ ಅಂತೇಳಿ. ಹಲಸಿನಕಾಯಿ ಬೀಜ ಆದಷ್ಟು ಕಟ್ಟು ಮತ್ತು ತುಂಡಾಗಿರೋದು ಬೇಡ, ಹೀಗೆ ಇಡೀ ಇಡೀ ಆಗಿರೋದನ್ನೇ ತಗೊಳ್ಬೇಕು. ಮತ್ತು ಅದಕ್ಕೆ ಸ್ವಲ್ಪ ಹೀಗೆ ಮಣ್ಣನ್ನು ಹಾಕಿಕೊಳ್ಳಿ. ಮನೆಯಲ್ಲಿ ಅಂಗಳದಲ್ಲಿರುವ ಒಳ್ಳೆ ಮಣ್ಣನ್ನು ತಗೊಳ್ಳಿ, ಕೆಂಪು ಮಣ್ಣಾದರೆ ತುಂಬ ಒಳ್ಳೆಯದು. ಹೀಗೆ ಒಳ್ಳೆ ಹೀಗೆ ಹಾಕಿ ಬೀಜಕ್ಕೆ ಎಲ್ಲವನ್ನು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಎರಡು ಮೂರು ದಿವಸ ಆಗುವಾಗಲೇ ಒಳ್ಳೆ ಒಣಗುತ್ತದೆ. ಒಣಗಿ ನೀರು ಅಷ್ಟು ಬೀಳುವ ಜಾಗದಲ್ಲಿ ಇಟ್ಟುಕೊಳ್ಬೇಡಿ, ಹೀಗೆ ಒಂದು ಬದಿಯಲ್ಲಿ ಇಟ್ಟರೆ ಆಯಿತು, ಏನೂ ಆಗೋದಿಲ್ಲ. ತಿಂಗಳು ಕಟ್ಟಲೆ ಇಟ್ಟುಕೊಳ್ಬೋದು. ಮತ್ತು ಅದರಲ್ಲಿ ನೀವು ಚಟ್ನಿ ಮಾಡಿಕೊಳ್ಬೋದು. ಮತ್ತು ಖಾಲಿ ಅದನ್ನು ಹುರಿದು ತಿನ್ನಲಿಕ್ಕೆ ಅಷ್ಟು ಟೇಸ್ಟಾಗಿರ್ತದೆ. ನಾನು ಮತ್ತು ಹೀಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಬೀಜ ಎಲ್ಲ ಮಿಕ್ಸ್ ಆಗಬೇಕು ಮಣ್ಣಿನ ಇದಕ್ಕೆ. ನೋಡಿ, ಹೀಗೆ ಮುಚ್ಚಿಡೋದೇನು ಬೇಡ, ಹೀಗೆ ನೀರು ಬೀಳದ ಜಾಗದಲ್ಲಿ ಹೀಗೆ ಬಿಟ್ಟು ಬಿಡಿ. ಅದರ ಪಾ ಅದರ ಪಾಡಿಗೆ ಅದು ಒಣಗ್ತದೆ. ಮತ್ತು ನಿಮಗೆ ಬೇಕಾದಾಗ ಇದನ್ನು ಮಣ್ಣೆಲ್ಲ ಅವಾಗ ಬಿಟ್ಟುಕೊಳ್ತದೆ ನಿಮಗೆ. ಅದನ್ನು ತೆಗೆದು ಹುರಿದು ಮಾಡಿಕೊಳ್ಬೋದು, ಬೀಜ ತೆಗೆದು ಇದು ಚಟ್ನಿ ಎಲ್ಲ ಮಾಡಿಕೊಳ್ಬೋದು. ನೋಡಿ, ಎಷ್ಟು ಸಿಂಪಲಾಗಿ ಮಾಡಿಕೊಳ್ಬೋದಲ್ಲ. ಈಗ ಇದು ಹಾಗೆ ಬಿಟ್ಟುಕೊಳ್ತದೆ. ಈಗ ನೋಡಿ, ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ದಿವಸ ಆಗಿದೆ ನೋಡಿ, ಒಳ್ಳೆ ಒಣಗಿದೆ.
ನಾನು ಖಾಲಿ ಹೀಗೆ ಮುಚ್ಚಿಟ್ಟದ್ದು, ನೀವು ಬೇಕಾದರೆ ಅದು ಯಾವುದರಲ್ಲಿ ಹಾಕಿ ಇಟ್ಟುಕೊಳ್ಬೋದು. ನಾನು ಹೀಗೆ ಮುಚ್ಚಿ ಹೀಗೆ ಇಟ್ಟರು ಆಗ್ತದೆ, ಏನಾಗೋದಿಲ್ಲ. ನೋಡಿ ಎಷ್ಟು ದಿವಸಕ್ಕೆ ತಿಂಗಳ ಕಟ್ಟೆಯಲ್ಲೇ ಇಡ್ಬೋದು ಅಂತ. ಈಗ ಇಪ್ಪತ್ತು ದಿವಸವೇ ಕಳೆದಿದೆ ನೋಡಿ. ಇದನ್ನು ಸ್ವಲ್ಪ ಸಾರು ಮಾಡಿಕೊಳ್ಬೋದು, ಇಲ್ಲ ಚಟ್ನಿ ಸಹ ಮಾಡಿಕೊಳ್ಬೋದು.
ನೋಡಿ ವೀಕ್ಷಕರೇ, ಎಷ್ಟು ಸಿಂಪಲ್ ಆಗಿ ಮಾಡಿಕೊಳ್ಬಹುದು ಹಲಸಿನ ಹಣ್ಣಿದು ಬೀಜದಲ್ಲಿ ಶೇಖರಣೆ. ಇದನ್ನು ಹುರಿದು ಚಟ್ನಿ ಮಾಡಿಕೊಳ್ಬಹುದು, ಇಲ್ಲವಾದರೆ ಹುರಿದು ಹಾಗೆ ತಿನ್ಬಹುದು, ಇಲ್ಲ ಸಾರು ಮಾಡಿಕೊಳ್ಬಹುದು. ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.